ನಮಸ್ಕಾರ ಸ್ನೇಹಿತರೆ, ಬೆಳ್ಳಂಬೆಳಗ್ಗೆನೆ ಇವತ್ತು ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು. ಹೌದು, ration card ತಿದ್ದುಪಡಿಗೆನೆ ತುಂಬ ಜನ ವೇಟ್ ಮಾಡ್ತಾ ಇದ್ರಿ. ಯಾವಾಗ ಅರ್ಜಿನ ಸಲ್ಲಿಸ್ಬೋದು, ಹೊಸದಾಗಿ ration cardಗೆ ಯಾವಾಗ ಅಪ್ಲೈ ಮಾಡ್ಬೋದು ಅಂತ ಹೇಳಿ ಕಾಯ್ತಾ ಇದ್ದಿದ್ದಂಥವ್ರಿಗೆ ಬಂಪರ್ ಗುಡ್ ನ್ಯೂಸು ಸರ್ಕಾರದಿಂದ ಬಂದಿರುವಂಥದ್ದು. ಹೌದು, ಈಗ ration card ತುಂಬಾ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಆಗಿ ಹೋಗ್ಬಿಟ್ಟಿದೆ. ಆಧಾರ್ ಕಾರ್ಡ್ಗಿಂತ ಹೆಚ್ಚಿನ ಆದ್ಯತೆ ಇವಾಗ ration card ಕೂಡ ಕೊಡ್ತಾ ಇರುವಂಥದ್ದು. ಏನಕ್ಕೆ ಅಂತ ಹೇಳಿದ್ರೆ, ನಿಮಗೆಲ್ಲ ಯೋಜನೆಗಳು ಬೇಕು ಅಂತ ಹೇಳಿದ್ರೆ ಮೂಲ ಆಧಾರ ಇದಾಗಿರೋದ್ರಿಂದ ರೇಷನ್ ಕಾರ್ಡಲ್ಲಿ ಏನೆಲ್ಲ ತಿದ್ದುಪಡಿ ಮಾಡಿಸ್ಕೋಬೇಕು, ಯಾವಾಗ ಅರ್ಜಿ ಸಲ್ಲಿಸಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಮ್ಯಾಟರ್ ಆಗಿತ್ತು. ಈ ವಿಡಿಯೋದಲ್ಲಿ ನಿಮಗೆ ಅದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾವು ರೇಷನ್ ಕಾರ್ಡಿನ ವಿಚಾರದ ಬಗ್ಗೆ ಇಂಪಾರ್ಟೆಂಟ್ ಮ್ಯಾಟರು ಮಾತಾಡ್ಬಿಡೋಣ. ಮೊದಲನೇದಾಗಿ ರೇಷನ್ ಕಾರ್ಡಲ್ಲಿ ತಿದ್ದುಪಡಿ ಮಾಡೋದಕ್ಕೆ ಸರ್ಕಾರದಿಂದ ಅವಕಾಶನ ಕೊಟ್ಟಿರುವಂಥದ್ದು. ಏನೇನೇನ ತಿದ್ದುಪಡಿ ಮಾಡ್ಬೋದು ಅಂತ ಲಿಸ್ಟ್ ಹೇಳ್ಬಿಡ್ತೀನಿ ನೋಡಿ. ಹೆಸರಲ್ಲಿ ಬದಲಾವಣೆ, ಮನೆಯ ಒಡತಿ ಹೆಸರು ಇವಾಗ ಮಹಿಳೆಯರದು ಬರಬೇಕಲ್ವಾ, ಇದನ್ನ ಚೇಂಜಸ್ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ. ಮಕ್ಕಳು ಅಂದ್ರೆ ಇವಾಗ ಹುಟ್ಟಿರುವಂಥ ಮಕ್ಳು ಯಾರು ಇರ್ತಾರೆ, 5 ಇಯರ್ಸ್ ಒಳಗಡೆ ಇನ್ನೂ ನೀವು ರೇಷನ್ ಕಾರ್ಡ್ಗೆ ಅವ್ರ ಹೆಸರನ್ನ ಸೇರಿಸಿಲ್ಲ ಅಂತ ಹೇಳಿದ್ರೆ ಅವರ ಬರ್ತ್ ಸರ್ಟಿಫಿಕೇಟ್ನ ತಗೊಂಡೋಗಿ ನೀವು ರೇಷನ್ ಕಾರ್ಡಲ್ಲಿ ಅವರ ಹೆಸರನ್ನ ನೀವು ಅಳವಡಿಸ್ಕೋಬೋದಾಗಿದೆ. ಹಾಗೆಯೇ ಅಡ್ರೆಸ್ ಚೇಂಜ್ ಏನಾದರೂ ಮಾಡಬೇಕು ಅಂತ ಇದ್ದರೆ, ನೀವು ಯಾವಾಗ ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗಿರ್ತೀರಾ, ಆವಾಗ ನಿಮಗೆ ಕಂಪ್ಲೀಟ್ ಜಿಲ್ಲೆನೇ ಚೇಂಜ್ ಆಗುತ್ತೆ. ಆ ಜಿಲ್ಲೆನೂ ಕೂಡ ನೀವು ಇವಾಗ ಚೇಂಜ್ ಮಾಡಿಸ್ಕೋಬೋದು, ಕರೆಂಟ್ ಎಲ್ಲಿದ್ದೀರಾ ಊರಲ್ಲಿ ಅಂತ. If in case ನೀವೇನಾದರೂ ಸಿಟಿಯಲ್ಲೇ ಇವಾಗ ಪಕ್ಕದ ರೋಡಿಂದ ಇನ್ನೊಂದು ಪಕ್ಕದ ರೋಡಿಗೆ ಶಿಫ್ಟ್ ಆಗಿದ್ದಾರೆ ಅಂತ ಅಂದ್ಕೊಳ್ಳಿ, ಅವರು ಕೂಡ ಇವಾಗ ತಿದ್ದುಪಡಿನ ಮಾಡಿಸ್ಕೋಬೋದಾಗಿದೆ. ಜೊತೆಗೆ ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದ್ದು ಇವಾಗ ಅವರು ಎಲಿಜಿಬಲ್ ಇರೋದಿಲ್ಲ, ಅವರ ಹೆಸರು ಕೂಡ ತೆಗೆಯೋದಕ್ಕೆ ನಿಮಗೆ ಅವಕಾಶನ ಕೊಟ್ಟಿರುವಂಥ ಸರ್ಕಾರ. ಹಾಗೆಯೇ ನೀವೇನಾದರೂ ಹೊಸದಾಗಿ ration card apply ಮಾಡಬೇಕು ಅಂತಿದ್ರೆ ನಿಮಗೂ ಅವಕಾಶನ ಕೊಟ್ಟಿದ್ದಾರೆ, but only for health issues. ಯಾರಿಗೆ ಹೆಲ್ತ್ ಇಶ್ಯೂಸ್ಗಳಿಗೆ ರೇಷನ್ ಕಾರ್ಡ್ನ ಯೂಸ್ ಮಾಡ್ಕೋತೀರಾ ಅಂಥವ್ರಿಗೆ ಮಾತ್ರ ಅವಕಾಶನ ಕೊಟ್ಟಿರುವಂಥದ್ದು. ಹಾಗೆಯೇ ನೀವು ಇವಾಗ ಡಾಕ್ಯುಮೆಂಟ್ಸ್ ಏನೇನು ತೊಗೊಂಡೋಗ್ಬೇಕು ಇದೆಲ್ಲ ಮಾಡ್ಸೋದಕ್ಕೆ ಅಂತ ಹೇಳಿದ್ರೆ, ಆಧಾರ್ ಕಾರ್ಡು, ನಿಮ್ಮ ಆದಾಯ ಪ್ರಮಾಣ ಪತ್ರನ ತೊಗೊಂಡೋಗ್ಬೇಕು, ಹಳೆ ರೇಷನ್ ಕಾರ್ಡ್ನ ತೊಗೊಂಡೋಗ್ಬೇಕು, ಆಮೇಲೆ ಯಾರು ಸದಸ್ಯರಿದ್ದಾರೆ ಅವ್ರನ್ನೂ ಕೂಡ ಕರ್ಕೊಂಡು ಹೋಗಬೇಕು. ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಬೆಂಗಳೂರನ್ನು, ಕರ್ನಾಟಕವನ್ನು ಗ್ರಾಮೀಣ ಸೇವಾ ಕೇಂದ್ರಗಳಲ್ಲಿ ಕೂಡ ನೀವು ಕರ್ಕೊಂಡು ಹೋಗಿ ಈ ಕರೆಕ್ಷನ್ಸ್ನ ಮಾಡಿಸ್ಕೋಬೋದಾಗಿದೆ. ಇದು ಫ್ರೀ ಆಫ್ ಕಾಸ್ಟಲ್ಲಿ ನಿಮಗೆ ಮಾಡಿಕೊಡ್ತಾರೆ. ಯಾವುದೇ ರೀತಿಯಾಗಿರುವಂಥ ಹಣನ ಅವರು ತಗೊಳ್ಳೋದಿಲ್ಲ, ನೀವು ಕೊಡೋದಕ್ಕೆ ಹೋಗಬೇಡಿ. ಸೈಬರ್ ಸೆಂಟರ್ಗಳಲ್ಲೂ ಕೂಡ ಮಾಡೋದಕ್ಕೆ ಶುರು ಮಾಡಿದರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಸೈಬರ್ ಸೆಂಟರ್ಗಳಿಗೂ ನೀವು ಹೋಗಿ ವಿಚಾರ ಮಾಡಿ, ಮಾಡ್ತಾ ಇದ್ದಾರೆ ಅವರು ಅಂತ ಹೇಳಿದ್ರೆ ಮಾಡಿಸ್ಕೊಳ್ಳಿ. ಯಾಕಂದರೆ ಎಲ್ಲರಿಗೂ ಲಾಗಿನ್ ಕೊಟ್ಟಿದ್ರೆ ಮಾತ್ರ ಅವ್ರಿಗೂ ಸೈಬರ್ ಸೆಂಟರ್ ಅವ್ರಿಗೆ ಮಾಡೋದಕ್ಕೆ ಅವಕಾಶ ಇರುವಂಥದ್ದು. ಸೊ ಲಾಗಿನ್ ಇದೆ ಅಂತ ಹೇಳಿದ್ರೆ ಖಂಡಿತ ನೀವು ಅವ್ರ ಹತ್ರ ಮಾಡಿಸ್ಕೋಬೋದಾಗಿದೆ. ಯಾವಾಗ ದಿನಾಂಕ, ಕೊನೆ ದಿನಾಂಕ ಅಂದರೆ ಇದೇ ಆಗಸ್ಟ್ 10ನೇ ತಾರೀಕುವರೆಗೂ ನಿಮಗೆ ಕಾಲಾವಕಾಶನ ಕೊಟ್ಟಿರುವಂಥ ಸರ್ಕಾರ.
ಸೊ ಹೇಳಿರೋ ಹಾಗೆ ಆಗಸ್ಟ್ 10ನೇ ತಾರೀಕು ತನಕನೂ ನಿಮಗೆ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದಿಂದ ಅವಕಾಶನ ಕೊಟ್ಟಿರುವಂಥದ್ದು. ಸಮಯ ಏನು ಇದ್ರದ್ದು ಅಂತ ಹೇಳಿದ್ರೆ ಬೆಳಗ್ಗೆ 9 ಗಂಟೆಯಿಂದ 5 ಗಂಟೆ ತನಕನೂ ನಿಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ನೀವು ಹೋಗಿ ತಿದ್ದುಪಡಿನ ಮಾಡಿಸ್ಕೋಬೋದಾಗಿದೆ. ಸೊ ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಕಾಯ್ತಾ ಇದ್ದಿದ್ದಂಥ ನಿಮ್ಮ ಅಕ್ಕಪಕ್ಕದ ಮನೆ ಸ್ನೇಹಿತರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವ್ರಿಗೂ ತಿದ್ದುಪಡಿ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕಾಗುತ್ತೆ. ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.